बंद कर दे यार इसे।
नहीं नहीं नहीं, बंद करता हूँ, यूट्यूब में छोड़ता है ऐसे ही।
बंद कर उस।
ಅದೇ ತರತ್ ನೋಡ್ರಿ.
ಅಲ್ಲಿ ಕಾರ್ದಾಗ ಒಬ್ಬ ಮುಂದ್ ಹೋಗತ್ತಿಲ್ಲ, ನಾ ಅದಕ್ಕೆ ಅಟ್ ಕಾಡ್ಸಿದೆ ಭಾಳ.
ದಿವಸ ಎಲ್ಲಿ ಹೋಗಿರಿ? ಕೊಂಡಲಾಗಿರ್ಲ ಕಟ್ಟೆ ಮ್ಯಾಗ ಕೊಂಡಲಾಗಿರ್ಲ ಇಲ್ಲಿ ಇಲ್ಲಿ ರೀ.
ಎಲ್ಲಿ? ಇದು ಇದನ್ನ ನಿನ್ನೆ ಇಲ್ಲ ಇಲ್ಲ.
ಎಲ್ಲಿ ನೋಡಿ, ಎರಡ್ ಮೂರ್ ದಿವ್ಸ ಇಲ್ರಿ.
ಇಲ್ಲ.
ಆರಾಮಿದ್ರೇನಿಲ್ರಿ? ಬಾ. ಹಾ, ಆಯ್ತು. ಸೊ ಫ್ಯಾಮ್ರೋಸ್ ಅವ್ರ ಅಜ್ಜಾರ್ ಇದಾರ, ಎಲ್ಲಿ ಹೋಗಿರಂತ. ಎರಡ್ ಮೂರ್ ದಿವ್ಸ ಆಯ್ತು, ಎರಡ್ ಮೂರಕ್ ನಾಲ್ಕೈದು ದಿವ್ಸ ಆಯ್ತು ಅವ್ರೆಲ್ಲ ಇವತ್ ಕೂತಿದ್ರು. ಸೊ ನೋಡೋಣ ಒಂದ್ ಸ್ವಲ್ಪ. ಹಾ ಅಜ್ಜ ಕೇಳಿ ಎಲ್ಲಿ ಹೋಗಿರಿ ಏನನ್ನ, ಅವ್ರ ಏನಟ್ಟ ಮಾತಾಡಕ್ ಬರಾತಿಲ್ಲ ಕ್ಲಿಯರ್ ಆಗಿ. ಇದ್ದೀನಿ ಹೋಗಿನಿ ಎಲ್ಲಿ ಹೋಗಿನಿ ಅಂತ ಅನ್ನತ್ತಿದ್ರು. ಈಗ ಮತ್ತೆ ಅದ ಕಡೆ ಬೇರೆ ಕಡೆ ಹೋದ್ರು ಅವ್ರ. ಸೊ ನೋಡೋಣ ಸ್ವಲ್ಪ. ಹಾ ಅಜ್ಜ ಇದಾರಪ್ಪ ಅಂತ ಖುಷಿ ಅನ್ಸುತ್ತೆ. ಅಂದ್ರೆ ದಿನ ನೋಡ್ತೇನ್ರಲ್ಲ ನಾ ಅವ್ರಿಗೆ. ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ಹೊಸ ತಗೊಂಡ್ ಬಂದೀನಿ. ಸೊ ಇವತ್ತಿನ ಲಾಗ್ದಾಗ ಏನಂದ್ರಪ್ಪ, ಇವತ್ತು ದಿವ್ಸ ಎಲ್ಲ ಏನ್ ಮಾಡ್ತೇವೆ ಇವತ್ತು ತೋರಿಸ್ತೀನಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಾರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ಸ್ಕಿಪ್ ಮಾಡಲ್ಲ ವಿಡಿಯೋ ಪೂರ್ತಿ ಮಾಡ್ರಿ. ಜಲ್ದಿ ಸಬ್ಸ್ಕ್ರೈಬ್ ಮಾಡ್ರಿ ಫಸ್ಟ್, ಬೆಲ್ ಬಟನ್ ಹೊಡ್ರಿ, ನೋಟಿಫಿಕೇಶನ್ ನಿಮ್ಗೆ ಜಲ್ದಿ ಬರುತ್ತೆ. ಇವತ್ತು ಏನು ನಿಮಗೆ ಥಂಬ್ನೇಲ್ದಾಗ ನೋಡಿರ್ತೀರಿ ನಾ ಏನ ಮಾಡೋದಂತ. ಸೊ ಇವತ್ತು ಕಟ್ಟಿಂಗ್ ಮಾಡಿಸ್ಬೇಕಂತ ಐತೆ. ನಂಗಂತೂ ಮಾಡ್ಸಕ್ಕೆ ಇಷ್ಟ ಇಲ್ಲ, ಬಟ್ ನಮ್ಮ ಮಮ್ಮಿ ಸಾರಿ ಕಟ್ಟಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಅನ್ನತ್ತಾರು. ಮತ್ತು ಹೇರ್ ಫಾಲು ಭಾಳ ಆಗತೈತಿ. ಸೊ ನೋಡಿ ಇವತ್ತು ಯಾವ್ದ್ರೆ ಕಟ್ಟಿಂಗ್ ಮಾಡಿಸ್ಕೋತೀನಿ. ಸೊ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಟ್ಟಿಂಗ್ ಮಾಡಿಸ್ಕೋಬೇಕಂತ ಐತಿ, ನೋಡೋಣ. ಇಲ್ಲಾಂದ್ರೆ ಹೇರ್ ಕಟ್ ಯಾವ್ದಂದ್ರಪ್ಪ, ಟಾಕ್ಸಿಕ್ದಾಗ ಯಶ್ ಅವ್ರು ಮಾಡ್ಸ್ಯಾರಲ್ಲ, ನಾ ಯಶ್ ಅವ್ರ ಅಭಿಮಾನಿ. ಸೊ ಅದಕ್ಕೆ ನಾ ಯಶ್ ಅವ್ರ ಥರ, ಸೊ ಯಶ್ ಅವ್ರ ಟಾಕ್ಸಿಕ್ ಮೂವಿ ಲುಕ್ ಐತಿಲ್ಲ ಹೇರ್ ಕಟ್ಟ, ಅದು ಮಾಡ್ಕೋಬೇಕಂತ ಐತಿ. ಸೊ ಫಸ್ಟ್ ನನಗೆ ಇಷ್ಟು ಲಾಂಗ್ ಹೇರ್ ಹಾಕ್ಬಿಟ್ಟಿನಿ ಅಂದ್ರಪ್ಪ, ನಾ ಒಂದು ವರ್ಷದಿಂದ ಒಂದು ವರ್ಷ ಮ್ಯಾಗ ಆಯ್ತು, ಒಂದು ವರ್ಷ ಮ್ಯಾಗ ಆಯ್ತು ಲಾಂಗ್ ಹೇರ್ ಬಿಟ್ಟೇನಿ. ಸೊ ಯಾಕೆ ಬಿಟ್ಟೆ ಅಂದ್ರೆ ನಂಗೆ ಕರ್ಲಿ ಹೇರ್ ಮಾಡ್ಸಿತ್ತು, ಹತ್ತಿಸ್ಕೊಂಡ್ ಬಿಟ್ಟೇನಿ. ಬಟ್ ಇವಾಗ ಭಾಳ ಅಂದ್ರೆ ಭಾಳ ಉದ್ರತ್ತಾವ. ಯಾಕಂದ್ರ ನಾ ಒಟ್ಟ ಜೀರೋ ಮೇಂಟೆನೆನ್ಸ್ ರೀ, ಏನೋ ಮೇಂಟೆನೆನ್ಸ್ ಮಾಡಂಗಿಲ್ಲ. ಅದ್ರ ಸಂಬಂಧ ಕೂದಲು ಉದ್ರತ್ತಾವ. ಇದ್ರ ಸಂಬಂಧ ನಾ ಇವಾಗ ಮತ್ತೆ ಭಾಳ ಉದ್ರಿ ಉದ್ರಿ ಎಲ್ಲ ಟಕ್ಕಲ್ ಆಗೋದು ಬೇಡ. ಅದ್ರ ಸಂಬಂಧ ಇವಾಗ ಒಂದ್ ಸ್ವಲ್ಪ ಕಟ್ ಮಾಡಿಸ್ತೇನೆ ಟಾಕ್ಸಿಕ್ ಗತ್ಲೆ. ಸೊ ಈ ಟಾಕ್ಸಿಕ್ ಕಟ್ ಆಗ ನೆಕ್ಸ್ಟ್ ಕರ್ಲಿ ಹೇರ್ ಮಾಡಿಸ್ತೀನಿ. ನೆಕ್ಸ್ಟ್ ಮಂತ್ ಇಲ್ಲಾಂದ್ರೆ ಅವರೇ ಕರ್ಲಿ ಹೇರ್ ಮಾಡ್ಕೋಬೇಕಂತ ಐತಿ, ಒಂದ್ಸಲರೇ ಮಾಡ್ಕೊಂಡ ಮಾಡ್ಕೋತೀನಿ. ಸೊ ಸದ್ಯ ಅಂತೂ ಟಾಕ್ಸಿಕ್ ಹೇರ್ ಕಟ್ ಮಾಡ್ಕೋತೀನಿ. ಈ ಕಡೆ ಬರತ್ತೆ ನಾನು ಕಣ್ ತಿಕ್ಕೋತ. ಇವತ್ತೇನ್ ರೀಸನ್ ಬಾಯ್ ಬಿಡ್ತೇನ? ಏಯ್ ಬಾಯ್ ಬಿಡ.
ಹೊಡದ್ರಿ.
ಹ್ಮ್ ಇವತ್ತೇನ್ ರೀಸನ್ ಮಾತಾಡ್. ಹಾ ದಿನ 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 ಅಟ್ಯಾಚ್.
ಈ ಕಡೆ ಬಾ, ಹೇಳಲ್ಲ, ಹೇಳ ಹೇಳ, ಮಾತು ಬೇಡ ಮಾತು ಬೇಡ ಮಾತು ಬೇಡ, ಬಾಯ್ ಬೇಡ. ಬಡಿತನ ಪರ್ದೆ ಅಲ್ಲ, ಟೈಮ್ ಆಗತ್ತಿಲ್ಲ, ಲಾಗ್ ದೊಡ್ಡದಾಗ್ತೈತಿ. ಕುತ್ಕೆ ಅದೇ ಥರದ್ ನೋಡ್ರಿ, ಒಟ್ಟು ನಮಗ್ ಮೋಜ್ ಬೇಕು. ಯಪ್ಪ ಯಪ್ಪ, ನೋಡ, ಮಾಡ್ ಬಾಯ್ ಬಿಡು. ಏ ಪರ್ದ ಸತ್ಯ ನಾನು ಗೋ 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 ಗ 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 ಗ. ಸೊ ಫ್ಯಾಮ್ರೋಸ್, ನಿಮಗೆ ಬೆಳಿಗ್ಗೆ ಏನು ಕಟಿಂಗ್ ಮಾಡ್ಸಕ್ ಹೋದೆ ಅಂತ ಇನ್ನೂ ಹೋಗಿಲ್ಲ, ಈಗ ಹೋಗ್ತೀನಿ. ಇವತ್ತು ವಿಡಿಯೋನು ಏನು ಮಾಡಿಲ್ಲ ಅಲ್ಲಿ ಹಂಗ, ಸಾರಿ, ಇವತ್ತು ವಿಡಿಯೋ ನಗಬೇಡ್ರ ತುನ್ನಿ ಮತ್ತೆ ತುಕಾಗೋರೆ. ಇವತ್ತು ವಿಡಿಯೋ ಬಿ ಏನು ಮಾಡಿಲ್ಲ, ಅಷ್ಟು ವಿಡಿಯೋ ಮಾಡ್ಕೊಂಡ ಹೋಗ್ಬಿಟ್ಟಿನಿ. ಅಲ್ಲಿ ಸಾಲ್ಯಾಗ ಏನು ವಿಡಿಯೋ ಮಾಡಿಲ್ಲ, ಡ್ಯಾನ್ಸ್ ಕಲ್ಸಿನಿ ಮತ್ತು ವಿಡಿಯೋ ಮಾಡಕ್ ಮನ್ಸಿಲ್ಲ ಇತ್ತು, ಅದ್ರ ಸಂಬಂಧ ವಿಡಿಯೋ ಮಾಡಿಲ್ಲ. ಮತ್ತೆ ಇನ್ನೂ ನಂಗೆ ಆರಾಮಾಗಿಲ್ಲ ನೋಡ್ರಿ. ಸೊ ಇನ್ನೂ ಆರಾಮ ಅನ್ಸತ್ತಿಲ್ಲ, ಕಟ್ಟಿಂಗ್ ಮಾಡಿಸ್ಕೊಳ್ಳ ಬೇಡ ಅನ್ಸೈತಿ. ಬಟ್ ಹೇಳೇನಿ ಮಾಡಿಸ್ಕೋತೇನಂತ, ಇವತ್ತು ಮಾಡಿಸ್ಕೋತೇನೆ. ಸೊ ಇವಾಗ ಅಂಗಡ್ಯಾಗ ಇದ್ದೇನೆ, ಅಂಗಡ್ಯಾಗ ಕೂತೇನಿ. ನೀವು ಅವಾಗಿಂದ ಅಲ್ಲಿ ನೋಡ್ರಿ, ಅವ್ರ ಜೊತೆ ಮೆಸೇಜ್ ಮಾಡ್ಕೋತ ಕೂತಿದ, ರೀಲ್ಸ್ ರೀಲ್ಸ್ ಏನ ಮಾಡ್ತಿ ಅವಾಗಿಂದ ಕೂತಿದ. ಬೆಳಿಗ್ಗೆ ಬಂದಂದ್ರ ಒಟ್ಟು ಹುಡುಗಿ ಕೂಡ ಮೆಸೇಜ್ ಮಾಡ್ಕೋತ ಕುಂತ ವಿಡಿಯೋ ಎಡಿಟ್ ಮಾಡ್ತಾ. ಅವ್ನ್ ದೀಪು ಏನ ರೊಟ್ಟಿ ಹತ್ತ ತರಕತ್ತ ಹೋಗಿದ, ನಾ ಕೂತೇನಿ. ಈಗ ಈಗ ಎಂಟೂವರೆ ಆಗೈತಿ. ನಾವ್ ಅಂಗಡಿ ಒಂಬತ್ತು ಗಂಟೆ ಬಂದ್ ಮಾಡ್ತೇವೆ. ಸ್ವಲ್ಪ ಕಟಿಂಗ್ ಸಂಬಂಧ ಈಗ ಜಲ್ದಿ ಬಂದ್ ಮಾಡಿ ಹೊಂಟೇನಿ. ಸೊ ಅನ್ಬೋದು ನೀವು ಕಟಿಂಗ್ ತೋರ್ಸ ಜಲ್ದಿ ಕಟಿಂಗ್ ತೋರ್ಸ್ಲಕ್ಕ ಮಾರ, ಇದೆಲ್ಲ ಯಾಕೆ ಆಯ್ತು ಅಂತ. ಸೊ ಸ್ವಲ್ಪ ವಿಡಿಯೋ ಜರ ದೊಡ್ಡ ಆಗ್ಬೇಕಲ್ಲ, ಅದ್ರ ಸಂಬಂಧ ಹಿಂಗ್ ಮಾಡತ್ತೇವು. ಅಲ್ಲ ಪರ್ದೆ, ಏ ಪರ್ದೆ ನೋಡ್ರಿ, ನಾ ಕರ್ಯಾತನಿ, ನಾನು ಇದಕ್ಕೆ ಹೇಳನತ ಅಲ್ಲಿ ಮೆಸೇಜ್ ಮಾಡ್ಕೊಂಡು ಕೂತಿದ. ಈಗ ಹೋಗ್ತೇನೆ ನೋಡ್ರಿ, ನೋಡ್ರಿ. ಸಿ
ಏ ಗೈಸ್, ಈಗ ನಾವ್ ಬಂದೇವ್ರಿ. ಈಗ ಕಟಿಂಗ್ ಮಾಡ್ಕೋತ ಹೋಗಾರ ರೋಹಿತನ ಶೂಸ್ ಹಾಕೋತ. ನಿಂದೆ ವಾಸ ಬರತೈತಿ ಆಮೇಲೆ ನಾ ಶೂಸ್.
ಹಾ ತಗೋ, ವಾಸ್ ತಗೋ.
ನೋಡ್ಲ ಈಗ, ನೋಡ್ಲ ಈಗ ಹೋಯ್ತಲ್ಲ.
ಶೂಸ್ ವಾಸ್ ಬಂದ ಅಂದ್ರ ನಿಂಗ ಒಂದ್ ಜೋಡ್ ಶೂಸ್ ಕೊಡ್ತಾನೆ.
ನನ್ ಬರಾತಿದ್ದಪ್ಪ. ನೋಡಮ್ಮ, ನೋಡೋಣ, ನಿಂದ ಬರಾತಿದ್ ನೋಡ್.
ನಾ ಇದ್ದಾಗ ಬರ್ ನಾ ಇಲ್ದಾಗ ಬರತ್ತಿತ್ತು
ನಾನ್ ಹೇಳಿ ಇಲ್ಲ ಅಣ್ಣತಾವ, ಇಲ್ಲ ಅಣ್ಣತಾವ.
ಬರಾತಿತ್ತು ತನ್ನತ್ತ ಚವಂಗ್ಯಾ ನಡಿ.
ಈಗ ಹೊಂಟಿದೇವ್ರಿ.
ಹಾ.
ಬ್ಲಾಗ್ ನಾ ಚಾಲೂ ಮಾಡತ್ತೇನ.
ಅಂಗಡಿ ಬಂದ್.
ಹೋಗಿ ಕಟ್ಟಿಂಗ್ ಮಾಡ್ಕೊಂಡ ರೋಹಿತನಾಗ ಮಾಡ್ಕೋಬೇಡ ಅನ್ನತ್ತೀವಿ ಅಂದ್ರೆ ಬಿ ಮಾಡ್ಕೋತಾವ. ಹಿಂಗ್ ಚಂದ ಕಾಣತಾವ,
ಮಾಡ್ಕೋಬೇಕ ಅನ್ಸೈತಿ, ಮಾಡ್ಕೊಂಡ್ ಬಿಡವ. ಮತ್ ಮಮ್ಮಿಗ್ ಬಾಳ ಬೇತಾವು,
ಚಂದ ಕಾಣತಾವ ಹಿಂಗ. ನಾನು ಇಷ್ಟಿದ್ದು ಖರೆ ನಾ ಎಲ್ಲಾ ತಗಸ್ಬಿಟ್ಟೇನು.
ಚಂದ ಕಾಣೋದ್ ಬ್ಯಾಡ.
ಮನ್ಸಿಗೆ ಆಗತ್ತಿದ್ ಈಗ ಬಾ ಕಟ್ಟ.
ನೀನೇ ಮಾತಾಡ್ತೇನೆ, ನಾ ಮಾತಾಡ್.
ಅವ ಮಾತಾಡ್ಕೊತ ನೋಡ್ರಿ.
ಇಲ್ಲಿ ಕನ್ನ ಹಾಕು ಮಗನೇ,
ಕಾಣತೈತಿ ಬರೋರ.
ಹಿಂದ್ ಇಡುವಂಗ ಹೆಂಗಿಡಿ ಹೆಂಗೆ ಹೆಂಗೆ.
ಹ
ಸೊ ಫ್ಯಾಮ್ರೋಸ್ ಒಂದ್ ವರ್ಷ ಆಯ್ತು ಬಿಟ್ಟೇನಂತ ನಿಮ್ಗೆ ಅವಾಗ ಹೇಳಿನಿ. ನಂಗೂ ತಗ್ಸಾಕ ಮನ್ಸಿಲ್ಲ, ಬಟ್ ಏನ್ ಮಾಡ್ತೀರಿ, ತಗಸ್ಬೇಕಾಕತೈತಿ.
ತಗಸ್ಬ್ಯಾಡ್ರಿ ಅದ್ಕ.
ಮತ್ತ ಶೂಸ್ ವಾಸ್ ನಂದಂದ್ರ ತನ್ನತಲ್ಲಿ ವಾಸ ಬರ್ದಿದೆ. ಅಲ್ಲಿ ಏನೋ ಇಲ್ಲಿ ಬಾಜು ಚಿಕನ್ ಅಂಗಡಿ ಐತ್ರಿ, ಅಲ್ಲಿ ಅಲ್ಲಿ ಒಂದ್ ಸ್ವಲ್ಪ ಇದೈತಿ, ವಾಸ ಬರ್ತೈತಿ. ಅದ್ರ ಮ್ಯಾಗ ನಾ ಶೂ ವಾಸ ಬರಂಗಿಲ್ಲ, ನಾ ಸಾಕ್ಸ್ ಬ್ಯಾರೆ ಬೇರೆ ಹಾಕೋತಾನು. ದಿನ ಶೂಸ್ ಬ್ಯಾರೆ ಬೇರೆ ಹಾಕೋತಾನು.
ನಂಗ್ ಗೊತ್ತೈತ್ರಿ,
ಇವ್ರಗತ್ಲೆ ಇವ್ರಗತ್ಲೆ ಶೂಸ್ ಒಂದ ಶೂಸ್ ಹಾಕಂಗಿಲ್ಲ, ಒಂದ ಸಾಕ್ಸ್ ಹಾಕಂಗಿಲ್ಲ.
ನಂಗ್ ಗೊತ್ತೈತ್ರಿ. ಅಲ್ಲಿ ಅಲ್ಲಿ ಮನ್ಯಾಗ ವಿಡಿಯೋದ ಮಾಡತ್ನ್ಯಾಗ ಅವ್ ಹಾಕೊಂಡ ಹಿಂಗ ನಮ್ ಕಾಲ್ ವಾಸ ಅವಾಗ ನಾ ನೋಡಿದೆ ಅಂತ ಹೊಲಸ್ ವಾಸ ಬರ್ತದ. ಎತ್ತರ ಇದ್ರ ಮ್ಯಾಗ ಹೋಗೋದ ಎಲ್ಲ. ಈಗ ಹೋಗತ್ತೇವ್ರಿ. ರೋಹಿತನ ಅಲ್ಲಿ ಮುಂದ್ ಹೋಗಿದ. ಈಗ ಹೋಗಿ ನಾ ಬಸ್ಕಟ್ ಹೊಡ್ಸತೇನೋ, ಅವ ಯಾವ್ದ್ ಮಾಡಸ್ತಾ ಗೊತ್ತಿಲ್ಲ. ಅವ್ನ್ ಏನ್ರೆ ಒಂದ್ ಕಲಾ ಬ್ಯಾರೆನ ಇರ್ತೈತಿ. ಈಗ ಹೊಂಟಿದೇವ್ ಅಲ್ಲಿ. ಹ್ಮ್ ಕಾರ್ದ ಒಬ್ಬ ಮುಂದ್ ಹೋಗತ್ತಿಲ್ಲ, ನಾ ಅದಕ್ಕ ಅಟ್ಕಾಡ್ಸಿದೆ ಬಾಳ. ನೀ ಬ್ಲಾಗ್ ಮಾಡಾಕ್ ಬರಂಗಿಲ್ರಿ. ಮತ್ತ ಈಗ ಹಂಗ ಸುಮ್ಮ ನಾರ್ಮಲ್ ಮಾಡತೇನ. ನಾ ಬರೇ ಯಾವಾಗ ಯಾವಾರ ಸ್ನ್ಯಾಪ್ ಒಳಗ ಅಷ್ಟ ಮಾಡ್ತಿರ್ತೇನೋ, ಅದಷ್ಟ ರೂಢಿ ಐತಿ ಅದು. ಅನ್ರಿ ನಾವ್ ಬೆಗಳಾದ ಬೈತೇವು. ಇಲ್ಲಿ ಬೇದ್ರೆ ಚಲೋ ಅನ್ಸಂಗಿಲ್ಲ, ಯಾಕಂದ್ರ ಒಂದ್ ಚಾನಲ್ ಐತಿ, ಎಲ್ಲಾರು ನೋಡ್ತಾರ. ಎಲ್ಲಿ ಯಾಕೋ ಇಲ್ಲಿ ಮಾಡ್ತದ ಹೇರ್ ಸ್ಟುಡಿಯೋ ಹೋಗೋರಿದ್ದು ಇಲ್ಲಿ ಕರ್ಕೊಂಡ್ ಬಂದ. ಯಾರು ಗೊತ್ತ ಎಲ್ಲಿ ಇಲ್ಲಿ ಹೆಂಗ್ ಮಾಡ್ತಾರೋ ಯಾರು ಗೊತ್ತ. ಇಲ್ಲಿ ಬಂದೆವು.
ಬಂದ್ ಮಾಡ
ಇದು ಏನ ರೂಟ್ಸ್ ರೂಟ್ಸ್ಗೆ ಬಂದೇವ್ ನಾವು.
ಅವ್ರ ಅಡ್ವರ್ಟೈಸ್ ಮಾಡಬೇಡ.
ರೂಟ್ಸ್ಗೆ ಬಂದೆವು. ನಂಗಂತೂ ಇಲ್ಲಿ ಏನು ಗೊತ್ತಿಲ್ಲ, ಹೆಂಗ್ ಮಾಡ್ತಾರೋ ಏನ್ ಮಾಡ್ತಾರೋ ಇವಂಗ ಗೊತ್ತ. ಇವ ಎಲ್ಲಾರ ಕಡೆ ಮಾಡ್ಕೋತ ಹಿಂಗ ಪರಿಚಯದವ ಇದಾರ ಅವ್ರ. ಒಳಗ್ ಕರ್ಕೋದಿಲ್ಲ ನೋಡ್ರಿ ನಮ್ಗ.
ಏ ಅವ ಇಲ್ಲ ತಲಕು
ಅವ್ನ್ ದೋಸ್ತ್ ಇಲ್ಲ ಅಂತ ನೋಡ್ರಿ. ನಿನ್ ದೋಸ್ತ್ ಇಲ್ಲತ್ತ ಅವ್ನ್.
ಅವ್ರು ಕೇಳೋ ಇಲ್ಲತ್ತ.
ಭೈ वो गोरा है वो किधर है?
ಇಲ್ಲಿ ಬಂದವು ಮತ್ತ ಜೈದಿಲ್ಲಕ್ರಿ.
ಅವ್ನ್ ಕರ್ಕೊಂಡ್ ಬರಾಕ್ ಹೋಗತ್ತಿರ್ಗ ಪಾಪ ಅವಂಗ ಹಲ್ಲು ನೋವು ಆಗೈತಂತ.
मैं नहीं आया तो उसके पास और किसको आता है?
ಅಂದ್ರ ಬಿ ಕರ್ಕೊಂಬಂದ್ ನಾವ್ ಕಟ್ಟಿಂಗ್ ಮಾಡಿಸ್ಕೋರ. ಇವ್ರಿಗೆ ಮಾಡಾಕ್ ಬರಂಗಿಲ್ಲ ಎಂಬಲ್ಲ, ಅದಕ್ಕ ಅವ್ನ್ ಅವ್ನ್ ಕಡೆ ಮಾಡ್ಸ್ಕೊತ. ಈಗ ಈಗ ಅವನು ಹುಡ್ಕ್ಯಾಡಲಾಕ ಹೋಗಲಾಕತ್ತೇವ್ರಿ. ಅಲ್ಲ ರೂಮ್ದಾಗ ಮಕ್ಕೊಂದಾನಂತ ನೋಡ್ರಿಪ್ಪ.
ಇಲ್ಲೇ ನೋಡ್ರಿ, ಇಲ್ಲ ನೋಡ್ರಿ, ನಾವು ಸಿಂಪಲ್ ರೋಹಿತ್ ಅನ್ನೋ ಇಲ್ಲೇ ಅದ ನೋಡ್ರಿ. ಈಗ ಹೋಗಿ ಅವನ ರೂಮ್ಕ್ ಹೋಗಿ ಕರ್ಕೊಂಡ್ ಬಂದ್ ಬಳಕ ನಾವ್ ಕಟಿಂಗ್ ಮಾಡ್ಕೋರ್, ಇಲ್ಲಾಂದ್ರೆ ಕಟಿಂಗ್ ಮಾಡ್ಕೊಂಗಿಲ್ಲ. ಲಾಯಲ್, ಇಷ್ಟು ಲಾಯಲ್ ಇರ್ತೇವ್ರಿ ನಾವ್. ಒಂದ್ ರೂಮಿಗೆ ಬಂದೇವ್ರಿ, ಈಗ ಅಲ್ಲಿ ಮ್ಯಾಗ ಇದಾವ.
ಈಗ ಅವನ್ ರೂಮ್ ಬಂದೆವು, ಅವ್ನ ರೂಮಲ್ಲಿ ಮ್ಯಾಗ ಐತಿ. ಸೊ ನಾವು ಹೆಂಗ್ ನೋಡ್ರಿ, ನಮಗೆ ಯಾರ ಕಡೆ ಮಾಡ್ಸಿದ್ ಅವ್ರ ಕಡೆನ ಮಾಡ್ಸೋರ್. ನಾವು ಅವ್ನ ಕರ್ಯಾಕ್ ಬಂದೆವು. ಹಲ್ಲು ಇದ್ರೆ ಬೆಳ್ಕೊಂಡ್ ಹೋಗಾರ.
ಲಾಯಲ್
ಈಗ ಅವ್ನ ನಾಟಕ ಮಾಡ್ತಿರ್ತಾನ, ಕಟ್ಟ ಅವ್ನ ಬಿಡಂಗಿಲ್ಲ, ಎಳ್ಕೊಂಡ್ ಹೋಗ್ತೇವ್ ನಾವ್ ಅವನ.
ಲಾಯಲ್ ಇದೇವ್ರಿ ನಾವು.
ರಾಯಲ್ ಇಲ್ಲ ನಾವು ಇನ್ನೂ ಇಲ್ಲ.
ಮ್ಯಾಗಿದ ಅಂತಾರಿ ಅವ. ಪೂರಾ ಪೂರಾ ತಬ್ಯತ್ ಬಿಗಡ ಉಸ್ಕ
ಏ ಹೇಳತ್ತ ನೋಡ ಕನ್ನಡದಾಗ ಹೇಳ ಮತ್ತ.
ಅದ ಅವ ಹಂಗ ಅಂದ್ರ ಅದ ಹೇಳತ್ತಾನ ಅವನ. ಕನ್ನಡದಾಗ ಹೇಳ್ತೇನೆ ನೋಡ್ರಿ, ಒಂದ ಪೂರಾ ಆರಾಮ್ ಅನ್ಸತ್ತಿಲ್ಲ ಅಂತ ಅವಂಗ. ಇಲ್ಲಿ ಮಲ್ಕೊಂಡಾರಪ್ಪ, ಬ್ಯಾಡ್ದ ರೂಮ್ಗಳು ಅದ.
ಏ ಇವ ನೋಡಿ, ಇವ ನೋಡ್ರಿ.
भाई खोल दे इसे।
ರೂಮ್ ಸಾಮಾನ್ ಲಾಯಲ್ ಇದಾವ, ಬಂದಿಲ್ಲ ಅವ.
तेरे वजह से इधर तक आए, वीडियो करते हम, तू आता नहीं। चल,
अरे आ रहा हूँ, चलो यार तबीयत ठीक नहीं है, बुखार।
मुझे मालूम नहीं, तू मरता मरता भी है मेरा कटिंग करना।
कर दे यार तू, तू कर दियो, कर देंगे।
नहीं करा रहे हैं।
तेरे वजह से इधर तक आए, चल उठ।
अरे करा लेना यार, बुखार हो रहा है, बुखार हो रहा
तो आता क्या नहीं उतना बोल, नहीं तो जा। आता क्या नहीं इतना उतना मुझे मालूम नहीं, तू मरते मरते भी कटिंग करने का।
यार, समझा करो बुखार ज्यादा।
भाई ज्यादा तबीयत खराब है, वो सुबह से नहीं आया, वो सोहेल भाई भी फोन कर रहे थे।
कामरोज ಈಗ ಅವ್ನು ಕನ್ವಿನ್ಸ್ ಮಾಡ್ತೇವೆ ಸರ್. तो आता क्या नहीं?
अब बंद कर दे यार इसे,
नहीं नहीं नहीं, बंद करता वो यूट्यूब में छोड़ता है ऐसे ही।
बंद कर उसे।
कौन बंद कर, क्या बंद कर?
अरे बंद तो कर लो, करा दांत समझा करो, कल आ जाओ।
ಇವಂಗ ಇಲ್ಲಿ ಹಲ್ಲು ನುಸಾಯ್ತತ, ಭಾಳ ನುಸಾಯ್ತತ, ನಿಲ್ಲಕ ಗೊತ್ತ ಚಕ್ಕರ್ ಬರ್ತೈತ.
<laughs>
ಇವ ಭಾಯ್ಚಾರ ಭಾಯ್ಚಾರ ಅಂತ ಮತ್ತೆ ಭಾಯ್ಚಾರ ಸಂಬಂಧ ಒಂದ್ ಹತ್ತು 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 ನಿಮಿಷ ಬರಾಕಾಗತ್ತಿಲ್ಲ ಇವಂಗ.
अबे भाई,
भाईचारा भाईचारा बोलता है, भाईचारे के लिए दस मिनट नहीं आ रहे होने. ಇರ್ಲಿ, ನಾವು ತಿಳ್ಕೊತೇವ, ನಮಗ್ ಮನಸ್ಸೈತಿ. ರೆಸ್ಟ್ ಕರ್ರಿ ಬೇಟ, ರೆಸ್ಟ್ ರೆಸ್ಟ್ ಸರ.
अरे भाई
ಸೊ ಇವಾಗ ಈ ಕಟ್ಟಿಂಗ್ ಇಲ್ಲಿ ಆಗ ಇರುತ್ತೆ ಕಂಟಿನ್ಯೂ, ಬಟ್ ಕಟ್ಟಿಂಗ್ ನಾಳೆ ಮಾಡಿಸ್ಕೋತೇನೆ. ಇವ ಇವನ್ ಸಂಬಂಧ ಲೇಟ್ ಆಗತೈತಿ, ನಾಳೆ ಗೊತ್ತೈತಿ.
यही बंदा है वो जो करेगा है कल।
हाँ, यही बंदा करेगा, दूसरे के पास नहीं कराते हम, अभी इसके पास कमिटेड हुए हैं, कटिंग कराएंगे करके। ये जाने के बाद दूसरे का ढूंढेंगे। अभी तो ये है। ಈಗ ರೇ ಈಗ ರೇ ಮದ.
अबे भाई, ले भाई देखो।
ಹಾ, ಈಗ ರೇ ಮದ. ಇವೆಲ್ಲಾದ ಬ್ಯಾರದವ್ರ ಕಡೆ ಮಾಡ್ಸ್ಕೊತೇವು, ಬಟ್ ಇವದ. ಸೊ ನಾಳೆ ಇವನ್ ಕಡೆನೆ ಮಾಡ್ಸ್ಕೊತೇವು ನಾಳೆ.
हम्म, हाँ हाँ कल को करेंगे।
ಸಮಜ್ ರहा का नहीं रे? ಏನ್ ಹಲ್ಲು ಮುರಿನದ ಮುಸು ಹಲ್?
ಹಡ ಬಂದ್ ನೋಡ.
हाँ, दुख रहा है वो, हल तोड़ेंगे क्या?
हाँ हाँ। अरे यार तुम बंदे तुम नहीं हो।
चल तो तेरे पे गुस्सा भी ಆಗೈತಿ ಇವತ್ತು ಮಾಡ್ಸು.
ಮಾಡಲ್ಲ.
ಅವಂಗ ಆರಾಮಿಲ್ಲ, ನಾನು ಕಟಿಂಗ್ ಮಾಡೋಂಗ ಕ್ಯಾನ್ಸಲ್ ಐತೆ.
हाँ ना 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 कर
ತಾ ಚಾವಿತ.
ನೋಡ್ರಿ, ನಮ್ಮ ಹುಡುಗರು ಅಂಗಡಿ ಬಂದ್ ಮಾಡಿ ಪಾಪ ಬಂದವು.
ಫ್ಯಾಮ್ ಬ್ರೋ, ನಮ್ಮ ಫ್ಯಾಮ್ ಬ್ರೋ ಸಂಬಂಧ ಬಂದೆ.
ರಾಮ್ ಬ್ರೋ, ಚಾವಿ ಕೊಡಾಕ ಬಂದಿರೋ ನೀವು? ನನ್ನ ಕಡೆ ಬಂದಿಲ್ಲ, ನಂಗೆ ಗೊತ್ತಿತ್ತು. ಚಾವಿ ಕೊಡಾಕ ಬಂದಾರು. ಹ್ಮ್ ಏನ ಏನಂದೆ ಇವಾಗ?
ಕೊಂಡು ನಂದೇನು
ನೋಡ್ರಿ, ಕಟ್ಟಿಂಗ್ ಮಾಡ್ಸ್ಕೊತ ಈಗ ಬಂದ್ ನಾನು ಬ್ಯಾತ ವಿಡಿಯೋ ಮಾಡಕ್ಕಂತ ಮುಂಚೆ ಹೇಳ ಏನ.
ಯಾನ್ ಹೇಳೋದ್ ಬಿಡೋ, ದಿವ್ಸ ದಿವ್ಸ ಆ ಕೂದ್ಲು ಹೊಂಟದ ಟಕ್ಕಲ್ ಆಗ್ತೀನಿ ನೋಡಕ್ಕೆ.
ಸೊ ಫ್ಯಾಮ್ ರೋಸ್ ಏನಲ್ರಿ, ಹಿಂಗ ಅನ್ನತ್ತಾಳ ನೋಡ್ರಿ ಮಮ್ಮಿ. ಸೊ ನೋಡ್ರಲ್ ನೀವು ಕಟ್ಟಿಂಗ್ ಮಾಡ್ಸಾಕ್ ಹೋಗೇನಿ.
ಇನ್ನ ಮದ್ವೆ ಆಗುದ್ ಇನ್ನ ಮದ್ವೆ ಆಗುತ್ತಿಕ ಮೊದ್ಲ ಟಕ್ಲೆ ಆಗ್ಬೇಡ.
ಆಗೋಲ್ಲಪ್ಪ, ಕಟ್ಟಿಂಗ್ ಮಾಡ್ಸ್ಕೊತನಲ್ಲ.
ನಡಿ ಕಡೆ.
ಇವತ್ತು ಹೋಗೇನ ಅಲ್ಲಿ ವಾರದಾಗ ನೀನ್ ನೋಡ, ನಾಳೆ ನೋಡ. ಇವತ್ತು ಕಟ್ಟಿಂಗ್ ಮಾಡ್ಸಕ್ ಹೋಗೇನ್ರಿ. ಅವ ಹುಡುಗ ಆರಾಮ್.
ಇವ ಮದ್ವೆ ತಿಕ ಮೊದ್ಲ ಟಕ್ಕಲ್ ಆಗಾವಿದ ತಗೋರಿ.
ಯಾರು ತಗೋರಿ ತಗೋರಿ ಅನ್ನ
ಅವ್ರಿಗೆ ಹೇಳದನ್ನ ನಿಮ್ ಕ್ಯಾಮ್ರಾ ಇದಲ್ಲ, ಅವ ಅಂತವ ಇದ, ಮಾತ್ ಕೇಳಂಗಿಲ್ಲ.
ಆಗಲ್ಲ. ಸೊ ಫ್ಯಾಮ್ ರೋಸ್ ನಿಮ್ಗೆ ಗೊತ್ತಿತ್ತಲ್ಲ, ಕಟ್ಟಿಂಗ್ ಮಾಡ್ಸಕ್ ನಾ ಹೋಗೀನಿ. ಪಾಪ ಅವ್ನು ನನ್ ಕಟ್ಟಿಂಗ್ ಮಾಡೋಂಗ ಆರಾಮಿಲ್ಲ ಇತ್ತು, ಹಂಗೆ ಎಬ್ಸಾಕ್ ಹೋಗಿದ್ದು ನೀವು ನೋಡಿ ಇವಾಗೆಲ್ಲ ಮನೆಗೆ ಬರ್ತಾನ.
ಯಾರೋ ಒಬ್ಬ ಇದ್ದ ಕಟ್ಟಿಂಗ್ದವ.
ಯಾಸ್, ಅವ ಚಲೋ ಹೇರ್ ಸಂಗಟ ಕೂದಲ್ ಸಂಗಟ ಆಟ ಆಡಬಾರ್ದು.
ನಡಿ.
ಕೂದಲ್ ಕೂದಲ್ ಮ್ಯಾಗ ಎಲ್ಲ ಇರ್ತದೆ, ನಿಂಗೆ ಗೊತ್ತಿತ್ತಲ್ಲ, ಕೂದಲ್ ಸಂಗಟ ಆಟ ಆಡಬಾರ್ದು.
ಕೂಂದ್ಲ ಯಾನ್ ಕೂಂದ್ಲ ಮ್ಯಾಗ ಇರ್ತಾವು ಎಲ್ಲಾ ಕಿತ್ ಕಿತ್ ಹೊಂಟಿದಾವು.
ಹ್ಮ್ ಅದಕ್ಕ ಕಟಿಂಗ್ ಮಾಡ್ಸತ್ತೇನಿ. ಸೊ ಕೂದಲ್ ಸಂಗಟ ಯಾವಾಗ ಬಿ ರಿಸ್ಕ್ ತಗೋದಿಲ್ಲ, ರಿಸ್ಕ್ ತಗೋದಿಲ್ಲ.
ರಿಸ್ ಎಲ್ಲ ಹೊಂಟಿದಾವಲ್ಲವ.
ಹಾ, ಅದಕ್ಕೆ ಅದಕ್ಕೆ ಕಟಿಂಗ್ ಮಾಡ್ಸತ್ತಲ್ಲ,
ಅರ್ವಿದಾಗ ನೋಡೋ ನಿಂಗೆ ಇಡಾಕಿದ್ದನ ಗೋಳೆ ಮಾಡಿ.
ಅದಕ್ಕೆ ಕಟಿಂಗ್ ಮಾಡ್ಸತ್ತೇನಿ ಈಗ. ಸೊ ಫ್ಯಾಮ್ ರೋಸ್ ಕಂಟಿನ್ಯೂ ಆಗುತ್ತೆ ಇಲ್ವಾಗ. ಇವಾಗ ಊಟ ಗೀಟ ಮಾಡ್ತೇವೆ ನಾವು ಮಮ್ಮಿ, ಮತ್ತೆ ಮುಗೀತ. ಹ್ಮ್ ನೋಡ್ರಿ ಮ್ಯಾ ಮಾಡತ್ತ. ಓ what is smile.
Hey
Mummy ಮೋಜದಾಳ್ರಿ, mummy ಮೋಜದಾಳ.
ಯಾನ್ ಮೋಜಿದಾಳು ನೀ ಮಾಡ್ತೆ ಹೆಂಗ್ ಮತ್ತ
ಹಾ ಕಟಿಂಗ್ ಮಾಡ್ಸ್ಕೊತ ಅಂದನಲ್ಲ, ಕಟಿಂಗ್ ಮಾಡ್ಸ್ಕೊಬೇಕು ಏನು ಮಾಡಕ್ಕೆ?
ಅಂತ ಚಲೋ ಅಂತಾನ.
ಹಾ, ಕಟಿಂಗ್ ಮಾಡ್ಸ್ಕೊಬೇಕು.
ಯಾನ್ ವಿಡಿಯೋದಾಗ ಯಾವ ಹುಡುಗಿನ ಏನೇನ್ ಫೋಟೋ ಇಟ್ಟಿದಿಲ್ಲ ನಿನ್ನಿನ ವಿಡಿಯೋದಾಗ?
ಅದ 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 ಐತೆ ಅದು, ನಿನ್ನೆದು ವಿಡಿಯೋ ಐತೆ ಅದು.
ಮತ್ತಾಕಿ ಮಾರಿ ಮ್ಯಾಗ ಯಾಕೆ ಇದ ಹಚ್ಚಿದಿ?
ನೋಡ್ಲಾ ಪೂರ್ತಿ ವಿಡಿಯೋ ನೀ ಅದ.
ನೋಡಿದೇನಲ್ಲ.
ಹಾ, ಮುಗೀತು ಬಿಡ್ಲ.
ಆ,
ಸೊ ಫ್ಯಾಮ್ರೋಸ್ ಹೆಂಗೈತ್ರಿ? ಸೊ ಸಿಗ್ತೇನೆ ಕಂಟಿ. ಅದು ಹುಡುಗಿ ಅಲ್ಲ, ಅದ ಎ I ಐತೆ, ಅದ ಎಡಿಟ್ ಮಾಡಿದೈತೆ ಅದು, ಗೊತ್ತೈತನಲ್ಲ? ಎ I A I ಹಾಂ, ನಮಗೆ ಗೊತ್ತು ಎ I ಐತೆ ಅದ, ಅದು ಹುಡುಗಿ ಗಿಡಿಗಿ ಏನೆಲ್ಲ ಆಯ್ತು.
ಇಲ್ಲ, ನಂಗೇನು ಗೊತ್ತಾಗಂಗಿಲ್ಲ. ಏ ಐತಿ ಏನ್ ಕರೆ ಐತಿ.
ಡನ್ ನೋಡಿ, ಡನ್ ನೋಡಿ. ಹ್ಞೂ ಹ್ಞೂ
ಇಲ್ಲ ನೋಡಿ. ಆಯ್ತು, ಊಟ ಮಾಡಿ ಹೋಗೋ, ನಂಗೆ ಹಸುವಾಗಿದಾವು. ಒಂಬತ್ತುವರೆ ತನಕ ಬರ್ತಿ ಕೊಳ್ಕೊಳ್ ಮಾಡ್ಕೊತ ಕೊಂಡೋದ್ನು.
ಹಾಂ, ನಡಿ ತೊಗೊಂಡ್ ಬರಲ್ಲ ಮತ್ತ.
ಹೋಗದಾರ ಹುಷಾರಿದ್ರು.
ಇಲ್ಲ, ನಮ್ಮೇಲೆ ತರ್ತಾರ್ರಿ ಊಟಕ್ಕೆ. ಹಾಂ, ನಡೀತೇನೆ.